ಮುಗಳಿ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳದ ಸುವರ್ಣ ಮಹೋತ್ಸವ ವಿಶೇಷ ಕಾರ್ಯಕ್ರಮಗಳ ಆಯೋಜನೆ. ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳದ ಶ್ರೀ ಗಣೇಶ ಉತ್ಸವಕ್ಕೆ ಐವತ್ತು ವರ್ಷಗಳು ತುಂಬಿದ್ದು, ಸುವರ್ಣ ಮಹೋತ್ಸವ ಅಂಗವಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿದಿನ ಸಾಯಂಕಾಲ ಏಳು ಗಂಟೆಗೆ ಗದಗ ಜಿಲ್ಲೆಯ ಮಣಕವಾಡ ದೇವಮಂದಿರ ಮಠದ ಮಣಿಪ್ರ ಪೂಜ್ಯ ಶ್ರೀ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳಿಂದ ಪ್ರವಚನ ಕಾರ್ಯಕ್ರಮ ಹಾಗೂ ಕಮತೇನಟ್ಟಿಯ ಪ್ರಭುಲಿಂಗೇಶ್ವರ ಸಂಸ್ಥಾನ ಮಠದ ಪೂಜ್ಯ ಶ್ರೀ ಗುರುದೇವ ದೇವರಿಂದ ಹಿತನುಡಿಗಳ ಕಾರ್ಯಕ್ರಮ ಸಂಪನ್ನಗೊಂಡವು.
ಎದ್ರ ಸಂಬಂಧಪ್ಪ ಇದು? ಪಟ್ನ ಹೇಳ್ಬೇಕು ಇದನ್ನ. ಎದ್ರ ಸಂಬಂಧ? ಸಗಣಿ ಸಂಬಂಧ. ಇಬ್ರು ಕೂಡ ಹೊಡೆದಾಡಕತ್ತಿದ್ರು. ಇವ್ರು ಹೊಡೆದಾಡೋ ಸುದ್ದಿ ಪಾಪ ಇವ್ರು ಇಬ್ರು ಗಂಡ್ಮಕ್ಳು ಹೊಲ್ದಾಗ ಕೆಲಸ ಮಾಡಕತ್ತಾರ. ಒಂದ ಹೊಲ್ದಾಗನೆ, ಅವ್ರ ಹೊಲ್ದಾಗನೆ ಅವನು ಅದಾನೆ, ಇವ್ರ ಹೊಲ್ದಾಗ ಇವನು ಅದಾನೆ. ಒಂದ ಬುತ್ತಿ ಗಂಟೆಗೆ ಇಬ್ರು ಊಟ ಮಾಡುವಂತಾರ ಅವ್ರು. ಯಾರೋ ಒಬ್ಬ ಹೋಗಿ ಹೇಳಿದ, ಏ ನಿಮ್ಮ ಮನ್ಯಾಗ ನಿಮ್ಮ ಹೆಣ್ಮಕ್ಳ, ಅವ್ರ ಮನ್ಯಾಗ ಅವ್ರ ಹೆಣ್ಮಕ್ಳ, ಇಬ್ರು ಬುಟ್ಟಿ ಬುಟ್ಟಿ ಹಿಡ್ಕೊಂಡು ಹೊಡೆದಾಡಕತ್ತಾರ ಊರಾಗ ಅಂದ ಕೂಡ್ಲೆ ಯಾಕ ಏನ್ ಕೇಳ್ಬೇಕಿಲ್ಲ, ಅವನ ಹಂಗೆ ಅವ ಹಿಡ್ದ, ಇವ್ರ ಹಂಗೆ ಅವ ಹಿಡ್ದ, ಹೊಡಿ ಬಡಿ ಅಂತ ಮಾಡ್ಕೊಂಡು ಊರಿಗೆ ಬಂದ್ರ ಅವ್ರು. ಎದ್ರ ಸಂಬಂಧಪ್ಪ ಇದು? ಪಟ್ನ ಮುಗಿ ಮಟ್ಟ ಹೇಳ್ಬೇಕಿದನ್ನ. ಎದ್ರ ಸಂಬಂಧ ಇದು? ಸಗಣಿ ಸಂಬಂಧ. ಇವ್ರು ಯಾವಾಗ ಊರಿಗೆ ಬಂದ್ರು, ಊರಿಗೆ ಬಂದಾಗ ಮಂದಿ ಮುಂದೆ ನಿಮ್ಗೆ ಗೊತ್ತಿರ್ಲಿ, ಜಗಳ ಯಾವಾಗ ಜೋರಾಕ್ಕವ ಅಂದ್ರೆ ನಿಂತು ನೋಡಕ್ ಹತ್ತಿದ ಕೂಡಲೇ ಜಗಳ ಜೋರಾಕ್ಕವ. ನಿಂತು ನೋಡೋರು ಜಾಸ್ತಿ ಆದ್ರಂದ್ರೆ ಜಗಳ ಮಾಡೋರು ಬಾಯ್ ಬಾಯ್ ಮಾಡ್ತಾರೆ. ನೀವು ಮತ್ತೆ ಯಾರು ಬೀದಿ ನಾಯಿ ಜಗಳ ಮಾಡ್ಕೊಂಡು ನಿಂತಿದ್ ನೋಡ್ರಿ ನೀವು? ನೋಡ್ರಿ ಒಗ್ಗ ಲಿಂಗಾಯತರಿದ್ದಾರೆ ಈ ಜಗತ್ತಿನಲ್ಲಿ. ನಮ್ಮ ನಾಡಿನೊಳಗೆ ಲಿಂಗಾಯತರಿದ್ದಾರೆ, ಕುರುಬರಿದ್ದಾರೆ, ಜೈನರಿದ್ದಾರೆ, ಮುಸಲ್ಮಾನರಿದ್ದಾರೆ, ಹಿಂದೂಗಳಿದ್ದಾರೆ, ಸಿಖ್ಖರಿದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ನಾನು ಹುಡುಕುತ್ತಿರುವುದು ಮನುಷ್ಯರನ್ನ, ದಯಮಾಡಿ ಹೇಳಿ ಅವರೆಲ್ಲಿದ್ದಾರೆ ಅಂತ. ಎಷ್ಟು ಚಂದ ಕೇಳ್ಯಾರ ನೋಡ್ರಿ. ನಾನು ಇಡೀ ಮನುಷ್ಯರೊಳಗ ಮನುಷ್ಯರನ್ನು ಹುಡುಕಾಕತ್ತೀನಿ, ಆ ಮನುಷ್ಯರು ನನಗೆ ಇನ್ನೂ ಸಿಕ್ಕಿಲ್ಲ ಅನ್ನುವಂತ ಮಾತನ್ನ ಜಿ ಎಸ್ ಶಿವರುದ್ರಪ್ಪನವ್ರು ಹೇಳ್ತಾರೆ. ಇದೇನ್ ಹೇಳ್ಕೊಂತ ಕುಂತೀರ ಸರ್ ನೀವು ಮನುಷ್ಯರು ಮನುಷ್ಯರು ಅಂತ ತಿಳ್ಕೊಂಡು ಹೇಳಕತ್ತೀರೇನ್? ಆದ್ರೆ ಸುಭಾಷಿತಕಾರ ಹೇಳ್ತಾರೆ, ಸುಜನೋ ನಯಾತಿ ವೈರಂ ಪರಹಿತ ಬುದ್ಧಿರು ವಿನಾಶಕಾಲೇಪಿ ಚಂದನ ತರು ಚೇದೇಪಿ ಚಂದನ ತರು ಸುರಭಯತಿ ಮುಖಂ ಕುಠಾರಸ್ಯ. ತನಗೆ ಎಷ್ಟೇ ನೋವಾದ್ರೂ ಸಹಿತ ಗಂಧದ ಮರಕ್ಕೆ ಹೋಗಿ ಕೊಡಲಿ ಪೆಟ್ಟಕ್ಕೆ ಹಾಕಿದ್ರು ಸಹಿತ ಅದನ್ನ ನೊಂದೆ ಅಂತ ತಿಳ್ಕೊಂಡು ಎಂದೂ ಕೂಡ ಕಹಿ ವಾಸನೆಯನ್ನು ಹೊರಗೆ ಹಾಕಂಗಿಲ್ಲ. ಆದ್ರೆ ಏನ್ ಮಾಡ್ತದ? ಒಳ್ಳೆಯ ವಾಸನೆಯನ್ನ ಮಖಕ್ಕೆ ಕೊಡ್ತದ. ತನಗ ಕೊಡಲಿ ಪೆಟ್ಟನ್ನ ಹಾಕಿರ್ತಕ್ಕಂಥ ವ್ಯಕ್ತಿಗೂ ಸಹಿತ ಸುವಾಸನೆಯನ್ನು ಒರೆಸುವಂತ ಕೆಲಸವನ್ನ ಗಂಧದ ಕಟ್ಟಿಗೆ ಗಿಡ ಹೇಗ್ ಮಾಡ್ತದೋ ಹಾಗೆ ಮಹಾತ್ಮರಾಗಿರ್ತಕ್ಕಂಥವ್ರು ಸಹಿತ ತಮಗೆ ಎಷ್ಟೋ ನೋವಾದ್ರೂ ಸಹಿತ ಮತ್ತೊಬ್ಬರಿಗೆ ಒಳ್ಳೇದಾಗ್ಲಿ ಅಂತ ಬಯಸೋರು ಏನಾದ್ರಲ್ಲ, ಇಂಥವ್ರಿಗೆ ನಾವು ಮನುಷ್ಯರು ಅನ್ಬೇಕಾಗ್ತದ, ಮಹಾತ್ಮರ ಅಂತ ಅನ್ಬೇಕಾಗ್ತದ. ಸಂತ ನಾಮದೇವರ ಹೆಸರು ನೀವೆಲ್ಲ ಕೇಳಿದ್ರಿ. ಸಂತ ನಾ ತುಪ್ಪದ ಗಿಂಡಿ ಹಿಡ್ಕೊಂಡು ನಾಯಿಯಿಂದ ಓಡಾಡಕತ್ತಿದ್ರು. ಥಾಮರೆ ಕುತ್ರ ಥಾಮ್ ಫಕ್ತ ಪುರನ್ ಪೋಳಿ ಜಾವ್ ಗೇವನ್ ಜಾವು ನಕೋಸ್ರೆ ತೂಪ್ ಸುದ್ದ ಗೇವನ್ ಜಾ, ಬರೇ ಹೋಳಿಗೆ ಅಟ್ಟ ಯಾಕ್ ತಿಂತೀಯಪ್ಪ, ತುಪ್ಪ ಹಚ್ಚಿ ಕೊಡ್ತೀನಿ ತಡಿ ಅಂತ ತಿಳ್ಕೊಂಡು ತುಪ್ಪದ ಗಿಂಡಿ ಹಿಡ್ಕೊಂಡು ನಾಯಿಯಿಂದ ಹೊಕ್ಕಾರ ಅಂದ್ರೆ ಅಂತವ್ರು ಮನುಷ್ಯರಾಗ್ಲಿಕ್ಕೆ ಸಾಧ್ಯ ಐತೆ ಹೊರತಾಗಿ ಕಲ್ಲು ಹಿಡ್ಕೊಂಡು ಬೆನ್ನ ಹತ್ತೋದವ್ರು ನೀವು ಕಲ್ಲು ಹಿಡ್ಕೊಂಡು ಹೊಂಟಾವ ಯಾಕೆ ಚಪ್ಪಾಳೆ ಹೊಡಿತಿದ್ದ ನೀವು? ನಾ ತುಪ್ಪದ ಗಿಂಡಿ ಅಂತ ಹೇಳಕತ್ತೀನಿ, ಕಲ್ಲು ಅಂದವನ ಅವನ, ಮತ್ ಜೋರ್ ಚಪ್ಪಾಳೆ ಹೊಡ್ಯವನ ಅವನ. ಇಟ್ರ ಮೇಲೆ ಐತ್ ನೋಡ್ರಿ ಅಧಿಕಾರ. ಇದನ್ನ ತಿಳ್ಕೊಳ್ಬೇಕಾಗಿರುವಂತದ್ದು ಏನು ಅಂತಂದ್ರೆ ನಾವು ವಿಚಾರ ಮಾಡ್ಕೊಳ್ಬೇಕಾಗ್ತದೆ. ಮನುಷ್ಯನಾಗಿರ್ತಕ್ಕಂಥವ್ರ ಹತ್ರ ಒಂದು ಒಳ್ಳೆಯ ಕ್ವಾಲಿಟಿ ಗುಣಗಳಿರ್ಬೇಕಲ್ಲ. ಈ ಮನುಷ್ಯನಿಗೆ ಕಿಮ್ಮತ್ತು ಬರೋದು ಅದರಿಂದ. ಹೊರಗೆ ಏನು ಹಾಕೊಂಡಿದೆ ಅನ್ನೋದ್ರಿಂದ ಕಿಮ್ಮತ್ತು ಬರ್ಲಿಕ್ಕೆ ಸಾಧ್ಯ ಇಲ್ಲ ಮನುಷ್ಯನಿಗೆ. ನೀವು ಎಷ್ಟು ಚಲೋ ಮಖ ಸೌಂದರ್ಯವರ್ಧಕವಾಗಿರ್ತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು ಚಂದ ಹಾಕೊಳ್ಳೋದಕ್ಕೆ ಬೇಕಾದಷ್ಟು ಸಾಮಾನುಗಳದಾವ ನಮ್ಮ ಮಖದಾಗ, ಬಹಳಷ್ಟು ವಸ್ತುಗಳು ಬಂದಾವ. ಆದ್ರೆ ಹೊರಗೆ ಚಂದ ಕಾಣುವಂತವ್ರೆಲ್ಲರೂ ಕೂಡ ಮನುಷ್ಯರಂತ ಅನ್ನಕ್ ಆಗೋದಿಲ್ಲ. ಒಳಗಲಿಂದ ಸುದ್ದಿರ್ಬೇಕಲ್ಲ, ಒಳಗಲಿಂದ ಸ್ವಚ್ಛ ಇರ್ಬೇಕಲ್ಲ, ಒಳಗಲಿಂದ ನಮ್ಮವರನ್ನುವಂತ ಭಾವನೆ ಬರ್ಬೇಕಲ್ಲ. ಹೇಗೆ ಕಾಗಿ ಕೂಡ್ತದೋ, ಹೇಗೆ ಮಂಗ ಜೀವನ ಮಾಡ್ತದೋ, ಹೇಗೆ ಪಶು ಪಕ್ಷಿಗಳು ಜೀವನ ಮಾಡ್ತಾವೋ, ಹಾಗಾಗಿ ಅಂತಹ ವಿಚಾರವನ್ನ ಮನುಷ್ಯ ಇಟ್ಕೋಬೇಕಾಗ್ತದೆ.
ಹೋಳಿಗೆ ಕಾಯಿ ಭಾರವೇ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ, ನಾಡಿನ ಎಲ್ಲ ಸಂತ ಮಹಂತ ದಾರ್ಶನಿಕರನ್ನ ಸ್ಮರಣೆ ಮಾಡಿ ಪರಮಾರಾಧ್ಯ ಮೂರ್ತಿಗಳಾದ ಎನ್ನೊಡೆಯ ಹಾನಗಲ್ಲು ಕುಮಾರ ಮಹಾಶಿವಯೋಗಿಗಳನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿ ಸ್ಮರಿಸಿ, ಗ್ರಾಮದ ಆದಿದೇವನಾಗಿರುವಂತಹ ಬಸವೇಶ್ವರನನ್ನ ಸ್ಮರಣೆ ಮಾಡಿ, ಮುಗುಳಿ ಗ್ರಾಮದಲ್ಲಿ ಕಲ್ಮೇಶ್ವರ ಗಜಾನನ ಮಂಡಳಿಯವರು ಹಮ್ಮಿಕೊಂಡಿರುವಂತಹ ಈ ಗಜಾನನ ಮಹೋತ್ಸವದ ಸುವರ್ಣ ಮಹೋತ್ಸವದ ಈ ಪ್ರವಚನ ಕಾರ್ಯಕ್ರಮದ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡಿದ್ದೇವೆ. ಈ ಪ್ರವಚನ ಕಾರ್ಯಕ್ರಮವನ್ನ ಅತ್ಯಂತ ತಮ್ಮೆಲ್ಲರಿಗೂ ಅನುಭವಪೂರ್ಣ ಅರ್ಥಪೂರ್ಣ ಚಿಂತನೆಯನ್ನು ನೀಡುವುದರ ಮೂಲಕ ನಮ್ಮ ನಾಡಿನ ಪ್ರಸಿದ್ಧ ಪ್ರಬುದ್ಧ ಪ್ರಖರ ವಾಗ್ಮಿಗಳಲ್ಲಿ ಒಬ್ಬರಾಗಿರುವಂಥವರು ಅಂದ್ರೆ ಮನಕವಾಡದ ಪರಮ ಪೂಜ್ಯರು ಅನ್ನುವಂಥದ್ದನ್ನ ತಾವೆಲ್ಲ ಗಮನಿಸಬೇಕು. ಅವರ ಮಾತುಗಳನ್ನ ಕೇಳೋದಕ್ಕ, ಅವರ ಮಾತುಗಳನ್ನ ಸವಿಯೋದಕ್ಕ ಸಾವಿರ ಸಾವಿರ ಜನ ಒಂದೆಡೆ ಬಂದು ಅವ್ರು ಎಂಟು ಗಂಟೆಗೆ ಬಂದು ವೇದಿಕೆಗೆ ಬರ್ತಾರ ಅನ್ನುವಂಥದ್ದು ಒಂದ ಒಂದು ಸುದ್ದಿ ಆ ಭಾಗದಾಗ ಹೋಗಿತ್ತು ಅಂತಂದ್ರ ಮನೆಯಾಗಿಂದ ಎಲ್ಲಾ ಬಿಟ್ಟು ಬಂದು ಕ್ಯೂ ಹಚ್ಚಿ ಕುಂಡ್ರುವಂತಹ ರೀತಿ, ಜಾಗ ಸಿಕ್ಕಿತ್ತೋ ಸಿಗಲ್ಲೋ ಅನ್ನುವಂಥ ರೀತಿ ಒಳಗ ನಮ್ಮ ನಾಡಿನೊಳಗ ಅತ್ಯಂತ ಮಾತಿನ ಮೂಲಕ, ತಮ್ಮ ಪ್ರವಚನದ ಮೂಲಕ, ತಮ್ಮ ವಾಗ್ಜರಿಯ ಮೂಲಕವಾಗಿ ಎಲ್ಲರ ಮನಸ್ಸಿಗೆ ಮನೆ ಮಾತಾಗಿರುವಂತಹ ಸಮಸ್ತ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಟಮಟ ಏನ್ ಹೇಳಿದ್ರು ಅವರು? ಕೈ ಮುಗಿದವರಿಗೆ ಚಪ್ಪಾಳೆ ತಟ್ಟಿ ಶಬಾಷ್ ಕೊಡ್ರಂತ.
ಕೈ ಮುಗಿದವರಿಗೆ ಕೈ ಮುಗಿಬೇಕು. ಇದು ನಮ್ಮ ಸಂಸ್ಕೃತಿ. ಮತ್ ನೀವು ಹಾದ್ಯಾಗ ಹೋಗೋ ಮುಂದ ನಮಸ್ಕಾರ ರೀ ಅನ್ನೋರ, ನಮಸ್ಕಾರ ರೀ ಅಕ್ಕವ್ರ ಅಂದ ತಕ್ಷಣ ಕೈ ಬೀಸ್ಕೊಂಡು ಎದೆ ಸಟ್ಸ್ಕೊಂಡ್ ಹೋದ್ರ ಅಂದ್ರೆ ಏನ್ ತಗೋತಾನ? ನಾಳೆ ಮಾಡ್ಯಾನ ಮಾಡ್ತಾನ?
ರಾತ್ರಿ ಹತ್ತು ಮೂವತ್ತು ಗಂಟೆಗೆ ಪ್ರಾರ್ಥನಾ ಸಮುದಾಯ ಜಾಗೃತಿ ಕಲಾ ಸಂಘ ಇವರಿಂದ ಮ್ಯಾಜಿಕ್ ಶೋ ಪ್ರದರ್ಶನ ಮತ್ತು ಮಿಮಿಕ್ರಿ ಹಾಸ್ಯ ಕಲಾವಿದರಿಂದ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಹಾಸ್ಯ ಕಲಾವಿದರು ಮತ್ತು ಮಿಮಿಕ್ರಿ ಕಲಾವಿದರು ನೆರೆದಿದ್ದ ಜನರನ್ನು ಹಾಸ್ಯದ ಕಡಲಿನಲ್ಲಿ ತೇಲಿಸಿ ಹೊಟ್ಟೆ ಹುಣ್ಣಾಗುವಂತೆ ನಗಿಸಿ ರಂಜಿಸಿದರು. ಎಲ್ಲ ವಿಶೇಷ ಕಾರ್ಯಕ್ರಮಗಳು ಸಾಂಗವಾಗಿ ನಡೆಯುವಂತೆ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳ ಸುವರ್ಣ ಮಹೋತ್ಸವ ಕಮಿಟಿ ಮುಗಳಿ ಹಾಗೂ ಸಮಸ್ತ ಸದ್ಭಕ್ತರು ಶ್ರಮವಹಿಸಿದರು. ಒಟ್ಟಿನಲ್ಲಿ ಮುಗಳಿ ಗ್ರಾಮದ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳದ ಸುವರ್ಣ ಮಹೋತ್ಸವವು ಈ ಸಮಾರಂಭವು ಗ್ರಾಮಸ್ಥರಿಗೆ ಭಕ್ತಿಯ ರಸದೌತಣದ ಜೊತೆಗೆ ಹಾಸ್ಯದ ಹೊಳೆಯಲ್ಲಿ ಹರಿಸಿ ರಂಜಿಸಿದವು.
Punch ನ್ಯೂಸ್ಗಾಗಿ ಮುಗಳಿಯಿಂದ ಕಲ್ಲಪ್ಪ ಬಡಿಗೇರ್.